Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ಇಡೀ ಮನೆಗೆ ಹೋದ್ಮೇಲೆ ಕೂಡ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಯಾವ ಥರ ಹೋಗುತ್ತೆ ಅಂತ ಹೇಳಿ ಸೊ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ, ಆಯಿತಾ? ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲ ಕೆಲಸವನ್ನು ಮುಗಿಸಿ ಇವಾಗ ಊಟ ತಿಂದು ಕುತ್ಕೊಂಡಿದ್ದೀವಿ. ಸೊ ಪಾಪು ಕುಂಡ ಊಟ ಆಯಿತು. ಸೊ ಅಂಗಡಿ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇದೆ ಅಲ್ವಾ? ಸೊ ಎಲ್ಲ ಐಟಮ್ಗಳು ತರಿಸ್ಬೇಕು. ಸೊ ಇವತ್ತು ಆಗಿಲ್ಲ, ನಾಳೆ ತರಿಸ್ತೀನಿ ಐಟಮ್ಸು. ಇವತ್ತೆಲ್ಲ ಆರ್ಡ್ರ್ ಮಾಡಬೇಕು. ಇನ್ನು ನಾಳೆ ಸಂಜೆ ಅಷ್ಟಕ್ಕೆ ಐಟಮ್ ಬರುತ್ತೆ. ಅದು ಇನ್ನೂ ಅಂಗಡಿ ಕ್ಲೋಸ್ ಮಾಡಲಿಲ್ಲ. ನಿನ್ನೆ ಇಷ್ಟೊತ್ತಿಗೆ ಮನೇಲಿ ಇದ್ವಿ, ಇವತ್ತಿನ್ನೂ ಇಲ್ಲೇ ಇದ್ದೀವಿ ಎಲ್ಲರೂ. ಇವಾಗ ಐಟಮ್ ಬರುತ್ತೆ, ಇಳಿಸ್ಬಿಟ್ಟು ಮನೆಗೆ ಹೋಗ್ತೀವಿ. ಸೊ ಪಾಪು ನೋಡಿ ಮದು ಹೇ ನೋಡಿ ಎಲ್ಲ ಆಟ ಆಡ್ಕೊತವ್ರೆ. ಐಟಮ್ ಬರುತ್ತೆ, ಅದಕ್ಕೋಸ್ಕರ ಇವತ್ತು ವೇಟ್ ಮಾಡ್ತಾ ಇದ್ದೀವಿ. ಐಟಮ್ ಬಂದ ಮೇಲೆ ಕ್ಲೋಸ್ ಮಾಡ್ಕೊಂಡು ಹೋಗೋದು. 9 ಗಂಟೆ ಆಗುತ್ತೆ ಇವತ್ತು. ಓಕೆ ಫ್ರೆಂಡ್ಸ್, ಮನೆಗೆ ಇವಾಗ ಜಸ್ಟ್ ಬಂದ್ವಿ ನೋಡಿ, ಲೋಡೆಲ್ಲ ಇಳಿಸ್ಬಿಟ್ಟು. ಸೊ ಇವಾಗ ಬಂದು ಟೈಮ್ 8:30 ಆಯಿತು. ಸೊ ಇವಾಗ ಬಂದು ಫಸ್ಟು ನೀರು ಇಡ್ತಾ ಇದ್ದೀನಿ. ಆಮೇಲೆ ಪೂಜೆ, ಬೇಗನೆ ಪೂಜೆ ಮುಗಿಸಿ ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಕೆಲಸ ಅಂದರೆ ಕಡಿಮೆ ಕೆಲಸ ಇದೆ, ಬೇಗ ಬೇಗನೆ ಮುಗಿಸಿ ಪೂಜೆ ಮಾಡ್ಬೇಕು, ಲೇಟ್ ಆಗುತ್ತಲ್ವ. ಸೊ ಹಾಗಾಗಿ ಫಸ್ಟು ಗಿಡಕ್ಕೆ ನೀರು ಹಾಕಿ ಬಂದ್ಬಿಡೋಣ, ನೀರು ಬಿಸಿ ಆಗೋ ಅಷ್ಟರಲ್ಲಿ. ಸೊ ಸಂತೆ ಇವತ್ತು. ಸೊ ಸೊಪ್ಪು ತೊಗೊಂಬಂದ್ವಿ. ಆಂಟಿ ಒಬ್ಬರು ಬಿಡಲೇ ಇಲ್ಲ. ಸೊ ಕರೆದ್ಬಿಟ್ಟು ತಗೊಳ್ಳಿ ತಗೊಳ್ಳಿ ಅಂತ ಬಲವಂತ ಮಾಡಿದ್ರು, ಮನೆಗೆ ಹೋಗಬೇಕು ಅಂತ ಗೊತ್ತಿರೋರು. ಸೊ ಹಾಗಾಗಿ 20 ರೂಪಾಯಿಗೆ ನೋಡಿ ಎಷ್ಟೊಂದು ಸೊಪ್ಪು ಕೊಟ್ಟರು. ಸೊ ಇದೆಲ್ಲ ನಾಳೆ ಬಿಡಿಸ್ಕೊತೀನಿ. ಇವಾಗ ಅಡುಗೆ ದೂರ ಪ್ಲ್ಯಾನ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಈ ಸೊಪ್ಪನ್ನ ನಾಳೆ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಹಾಗೆ ತಿಕ್ತಾಯಿದ್ದೀನಿ. ಪಾಲಕ್ಕೆ ಜಾಸ್ತಿ ಹಾಕ್ಕೊಟ್ಟವ್ರೆ. ಇನ್ನೊಂದು ಚಕ್ಕೋತಾನೆ ಯಾವುದೋ ಹೇಳ್ತಾರೆ, ಈ ಸೊಪ್ಪು ಹೆಸರು ನಂಗೆ ಅಷ್ಟು ಗೊತ್ತಿಲ್ಲ. ಸೊ ಈ ಸೊಪ್ಪೊಂದು, ಸೊ 3 ಕಟ್ಟು ಸೊಪ್ಪು ಕೊಟ್ಟವ್ರೆ. ಇಷ್ಟಿಷ್ಟು ದಪ್ಪ ಸೊಪ್ಪಿದೆ. ಬಿಟ್ಟು ಬರೋಣ, ಬರ್ತೀಯಾ? ಹ್ಞೂ ಎಲ್ಲೈತೆ? ಇವಾಗ ಕಸ ಗುಡಿಸ್ತೀವಲ್ಲ, ಅವಾಗ ಸಿಗುತ್ತೆ ಇರು, ಓಕೆನಾ? ಸೊ ನೀರು ಹಾಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಗಿಡಕ್ಕೆಲ್ಲ ನೀರು ಹಾಕ್ಕೊಳ್ಳೋಣ. ನೋಡಿ, ನನ್ನ ಆಪಲ್ ಗಿಡ ಎಲ್ಲ ಇಲ್ಲೆಲ್ಲ ಒಣಗೋಗಿದೆ ಎಲೆಗಳು. ಚೇತು.
काय कच्चा
ಏನಾಯ್ತು ಏನಾಯ್ತು ನಿನಗೆ? ಅಯ್ಯೋ, ರಂಗೋಲಿ ಎಲ್ಲ ತುಳಿಬೇಡ. ವೆರಿ ಗುಡ್, ತುಳಿಬಾರ್ದು. ನೋಡಿ ಫ್ರೆಂಡ್ಸ್, ಇದು ಸ್ನೇಕ್ ಪ್ಲ್ಯಾಂಟು ಮೊನ್ನೆ ತೊಗೊಂಡಿದ್ವಲ್ಲ, ನೋಡಿ ಇಲ್ಲಿ ಕೂಡ ಬರ್ತಾ ಇದೆ, ಮತ್ತು ಇಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ, ಫುಲ್ ಪಾಟ್ ತುಂಬ ಬರ್ತಾ ಇದೆ. ಸೊ ಇದು ಸುಮ್ಮನೆ ಹಿಂಗೆ ಒಂದು ಸ್ವಲ್ಪ ಇಷ್ಟು ತುದಿ ಹಾಕಿದ್ರು ಕೂಡ ಬಂದುಬಿಡತ್ತೆ. ಮನೆ ಒಳಗಡೆನೇ ಇಟ್ಕೊಂಡಿದ್ದೀನಿ ನಾನು, ಆಚೆ ಏನು ಇಟ್ಕೊಳಕ್ಕೆ ಹೋಗಿಲ್ಲ. ಚೆನ್ನಾಗಿ ಬರ್ತಾ ಇದೆಯಲ್ಲ ನೋಡಿ, ತುಂಬಾ ಬರ್ತಾ ಇದೆ, ಸುತ್ತಲೂ ಬರ್ತಾ ಇದೆ. ಇದು ನನ್ನ ಅಮ್ಮ ನಮ್ಮಪ್ಪ ಫೋಟೋ. ಇದು ಚೇತುದು, ಅವಾಗ 8 ತಿಂಗಳ ಪಾಪು ಇದ್ನಲ್ಲ ಅವಾಗಿಂದ ಇದು ಫೋಟೋ. ನೋಡಿ ಇವಾಗ ಹೆಂಗಿದ್ದಾನೆ ಅಂತ ನೋಡಿ. ನೋಡಿ ಇವಾಗ ಹೆಂಗಿದೆ ಮುಖ, ಇವಾಗ ಮುಸುಡಿ ಹೆಂಗಿದೆ, ಇವಾಗ ಹೆಂಗಿದೆ. ಇಲ್ಲಿ ನಾವು 5 ಜನದ್ದು ಇಲ್ಲಿ ಫೋಟೋ ಇದೆ ನೋಡಿ ಫೋಟೋ. ಏನಾಯ್ತು? ಅವಳ ಗಾಡಿ ಅಂತ ಎತ್ಕೊಡು ಅಂಜಲಿ, ಎಲ್ಲೈತೆ ಹುಡುಕೊಡು, ಕಸ ಗುಡಿಸ್ಬಿಟ್ಟು, ಓಕೆನಾ? ಹಾಂ, ಇವಾಗ ಹುಡುಕ್ ಕೊಡ್ತಾರೆ ರೊಟ್ಟಿ ಕುಡಿದ್ಬಿಟ್ಟು, ಆಯ್ತಾ? ಓನ ಕಾಳ್ತಾ ಇರೋದು ನೀನು, ಓನ ಅಳ್ತಾ ಇರೋದು ನೀನು. I I I ಅಟ್ಟು ಆಚುಟು ಆ. ನೋಡಿ ಇದು ಕೈ ಮೇಲೆಲ್ಲ ನಮ್ಮ ಅಂಗಡಿ ಸೀಲ್ ಹಾಕ್ಕೊಂಡಿರೋದು ನೋಡಿ, ಎಷ್ಟು ಉಜ್ಜಿದ್ರೂ ಹೋಗಿಲ್ಲ. ತೀಟೆ ಸುಬ್ಬ ಇವನು, ತೀಟೆ ತೀಟೆ ಸುಬ್ಬ ಇವನು.
ಮತ್ತೆ ಮಾತಾಡೋದು.
ಸ್ನಾನ ಆಯಿತು ಫ್ರೆಂಡ್ಸ್, ಸ್ನಾನ ಮುಗಿಸಿ ಇವಾಗ ಪೂಜೆನ ಮಾಡ್ಕೋಬೇಕು. ಸೊ ನೋಡಿ ತುಂಬಾ ಟೈಮ್ ಆಯಿತು, ಹೂವು ಇದೆ, ಸೊ ಫ್ರೆಶ್ ಆಗಿದೆ ಹೂವು. ಪೂಜೆ ಮಾಡ್ಕೊಳ್ಳೋಣ ಬಾ ಚೆನ್ನಿ, ಪೂಜೆ ಮಾಡ್ಕೊಳ್ಳೋಣ. ಯಾಕೆ ನಿಮ್ಮ ಗಾಡಿ ಸಿಗ್ತಾ ಇಲ್ಲ? ಬಾ, ಅದು ಸಿಗ್ತಾ ಇಲ್ಲ, ನಾಳೆ ಹುಡ್ಕೋಣ. ಓಕೆ. ಸೊ ಇಡೀ ಮನೆ ಹುಡ್ಕಿದಾಯ್ತು, ಒಂದೊಂದು ಚಿಕ್ಕ ಕಾರ್ ಇದೆ, ಅದು ಸಿಗ್ತಾ ಇಲ್ಲ. ಫೋಟೋ ತುಂಬ ಹಳೆ ಫೋಟೋ. ಯಾರು ಇದು? ಸೊ ಯಾರು ಹೇಳು? ಇದು ನಮ್ಮ ಪಾಪು ಹೇಳ್ತಾನೆ ಯಾರು ಅಂತ. ಯಾರಿದು? ಹಾಂ, ಇದು ಯಾರು?
ಪಪ್ಪ ಇದ್ಯಾರು?
ಅಮ್ಮ.
ಹಾಂ, ಯಾರಮ್ಮ?
ಮಮ್ಮ.
ನಿಮ್ಮಮ್ಮನಾ? ಹಾಂ,
ಇದು
ಪಪ್ಪ.
ಪಪ್ಪ ಇಲ್ಲ,
ಅದು ಬೇರೆ ಥರ ಕಾಣಿಸುತ್ತೆ. ಅದಕ್ಕೆ ಇವಾಗಿನ ಫೋಟೋಗೆ ಅವಾಗಿನ ಫೋಟೋಗೆ ಪಪ್ಪ ಇಲ್ಲ ಅಲ್ಲ ಅಂತ ಹೇಳ್ತಾನೆ. ನೋಡಿ, ನಮ್ಮ ಮನೆಯವರು ಇಲ್ಲಿದ್ದಾರಲ್ಲ, ಸೊ ಇದಕ್ಕೆ ಇದಕ್ಕೆ ಮ್ಯಾಚಿಂಗ್ ಮಾಡಿದ್ರೆ ಸೊ ಬೇರೆ ಥರ ಕಾಣಿಸುತ್ತೆ. ಹಾಗಾಗಿ ಅವನಲ್ಲ ಅಂತ ಹೇಳ್ತಾನೆ. ನೋಡಿ, ಇದು ನಮ್ಮ ಮದುವೆ ಆದಾಗ ತೆಗ್ಸಿರೋಂಥ ಫೋಟೋ. ಇದು ಫುಲ್ಲು ಹೋಗ್ಬಿಟ್ಟಿದೆ. ಸೊ ಇನ್ನೊಂದು ಮಾಡಿಸ್ಬೇಕಿದು, ಫುಲ್ಲು ಆಲ್ರೆಡಿ ಹೋಗಿದೆ. ಇದು ತುಂಬ ಚೆನ್ನಾಗಿದೆ ಫೋಟೋ. ಸೊ ಬನ್ನಿ ಪೂಜೆ ಮಾಡ್ಕೊಳ್ಳೋಣ. ಬಾ ಚಿನಿ, ಬನ್ನಿ ಬನ್ನಿ.
ಸೀದಾ ಗಾಡಿ.
ಅದಕ್ಕೋಸ್ಕರ ಇಷ್ಟೊಂದು ಅಳ್ತಾ ಇದ್ದ? ನಿನ್ನ ಫೇವ್ರೇಟ್ ಅದು ತೋರಿಸು. ನಿನ್ನೆ ನಾನೇ ಇದು ಮೇಲೆ ಬ್ಯಾಗಲ್ಲಿ ಇದ್ದಿದ್ದನ್ನು ಎತ್ಕೊಟ್ಟಿದ್ದೆ. ಸೊ ಇದ್ರಿಗೋಸ್ಕರ ಬೆಳಿಗ್ಗೆಯಿಂದ ಅಳ್ತಾ ಇದ್ದಾನೆ ಅಲ್ವಾ? ಇಷ್ಟನಾ ನಿನಗೆ? ಅದಕ್ಕೆ ಹುಷಾರಾಗಿ ಇಟ್ಕೋಬೇಕು ಆಯಿತಾ? ಹಾಂ. ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್.
ಬಾಯ್
ಇವಾಗ ಪೂಜೆ ಮುಗಿಸಿ ಇವಾಗ ಬನ್ನಿ ಊಟ ಮಾಡಿ ಮಲ್ಕೊಳ್ಳೋದು.
ಬಾಯ್ ಬಾಯ್.
ತುಂಬ ಲೇಟಾಗಿ ಹೋಗಿದೆ. ಅಂಗಡಿಯಿಂದನೂ ಲೇಟಾಗಿ ಬಂದಿದ್ವಿ ಅಂತ ಹೇಳಿ ಅಡುಗೆ ಏನು ಮಾಡಿರಲಿಲ್ಲ. ಹಿಂದಿನ ದಿವಸ ಚಿಕನ್ ಸಾರು ಅದೇ ಇತ್ತು, ಮತ್ತು ಪರೋಟ ಕೂಡ ಇತ್ತು. ಸೊ ಅದನ್ನೆಲ್ಲ ಬಿಸಿ ಮಾಡಿಕೊಂಡು, ಸೊ ಬಿಸಿ ಆಗುವಷ್ಟರಲ್ಲಿ ನಾನು ಪಾತ್ರೆಗಳು ವಾಶ್ ಮಾಡಿಬಿಡೋಣ ಅಂತೇಳಿ ಸೊ ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತು ಅಂಗಡಿಯಿಂದ ಬಂದಮೇಲೆ ಇಷ್ಟೆಲ್ಲ ಕೆಲಸ ಇತ್ತು. ಕೆಲಸನ ಮುಗೀತು ಫ್ರೆಂಡ್ಸ್. ಲೇಟಾಗಿ ಬಂದರೂ ಕೂಡ ಪೂರ್ತಿ ಕ್ಲೀನಿಂಗ್ ಮಾಡಿ ಆಯಿತು. ಇನ್ನೇನು ಊಟ ಮಾಡಬೇಕು. ಸೊ ಮೊನ್ನೆ ಭಾನುವಾರ ಚಿಕನ್ ತಂದ್ವಿ, ಅದೇ ಇತ್ತು. ಸೊ ಅದನ್ನೇ ಬಿಸಿ ಮಾಡ್ಕೊಂಡಿದ್ದಾಯಿತು. ರೈಸ್ ಇದೆ, ಮೊಸರು ಸಾರಿದೆ. ಸೊ ಇವಾಗ ಊಟ ಮಾಡಬೇಕು. ಪಾಪು ನಿದ್ದೆಗೆ ಹೋಗ್ತಾವನೆ. ಸೊ ಅವನಿಗೆ ಫಸ್ಟ್ ಊಟ ಮಾಡಿಸ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡೋಣ. ಕೆಲಸನೂ ಆಯಿತು ಮತ್ತು ಊಟ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ ಮಲಗಬೇಕು. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಇದೆ. ವಾಶ್ ಮಾಡಿ ಮಿಷಿನೆಲ್ಲ ಒಳಗಡೆ ಎತ್ತಿಕ್ಕಿದ್ದಾಯಿತು, ಮಿಷಿನೆಲ್ಲ ಇಕ್ಕಿದ್ದಾಯಿತು. ನೋಡಿ ಇಷ್ಟು ಬಟ್ಟೆಗಳೆಲ್ಲನೂ ಹಿಂಡಾಕಬೇಕು ಇವಾಗ ಕೈಯಿಂದಲೇ. ಸೊ ಮಿಷಿನ್ ಯಾಕಂದರೆ ಅದು ಡ್ರೈ ಮಾಡೋಲ್ವಲ್ಲ, ಸೊ ಹಾಗಾಗಿ ಸೊ ಬೇಗ ಬೇಗನೆ ಹಿಂಡಾಕ್ಬಿಡ್ತೀನಿ ಫಸ್ಟು. 11 ಗಂಟೆ ಆಗಿದೆ ಕರೆಕ್ಟಾಗಿ ಟೈಮ್ ನೈಟು. ಸೊ ಇವಾಗ ಬಟ್ಟೆಗಳು ಹಿಂಡಾಕ್ಬಿಟ್ರೆ ಸೊ ಇವತ್ತಿನ ಕೆಲಸ ಮುಗೀತು. ಸೊ ನೋಡಿ ಇವಾಗ ಜಸ್ಟ್ ಊಟ ಮಾಡಿ ಹಾಗೆ ಬಟ್ಟೆ ಮಿಷಿನ್ ಆಯ್ತಲ್ವ, ಸೊ ಹಾಗಾಗಿ ಬಟ್ಟೆ ನಮ್ಮ ಹಿಂಡಾಕ್ಬಿಡೋಣ ಅಂಥೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಬಟ್ಟೆ ಹಿಂಡಾಕ್ದೆ. ಸೊ ಅಂಜಲಿ ಬೇಗ ಎದ್ದು ಹೆಂಗೆ ಒಣಗಿಸ್ತಾಳೋ ಗೊತ್ತಿಲ್ಲ. ನಾಳೆ ರಜೆ ಇದೆ ಅವರಿಗೆ, ನಾಳೆ ಗಾಂಧಿ ಜಯಂತಿ ಇರೋದ್ರಿಂದ ಸೊ ಲೀವ್ ಇದೆ ಅಲ್ವಾ. ಸೊ ಮಧ್ಯಾಹ್ನ ಮೇಲೆ ಹೋಗಿ ಒಣಗಿಸ್ಬಿಡು ಬೆಳಿಗ್ಗೆ ಅಂತ ಹೇಳಿದ್ದೀನಿ. ಸೊ ಇನ್ನು ನನ್ನ ಈ ವಿಡಿಯೋ ಯಾವಾಗ ಬರುತ್ತೆ ಗೊತ್ತಿಲ್ಲ, ಗಾಂಧಿ ಜಯಂತಿ ಆದಮೇಲೆ ಮೋಸ್ಟ್ಲಿ ಬರ್ಬೋದು. ಯಾಕಂದರೆ ನಾನು 2-3 ವಿಡಿಯೋ ಆಲ್ರೆಡಿ ಮಾಡಿ ಸೊ ರೆಡಿ ಇರುತ್ತೆ ನನ್ನ ವಿಡಿಯೋಗಳು. ಸೊ ಬಟ್ಟೆಯನ್ನು ಅಂಜಲಿ ಒಣಗಾಕೋತಾಳೆ. ನೋಡಿ ಟೈಮ್ ಎಷ್ಟಾಯಿತು ಅಂತ, ಕರೆಕ್ಟಾಗಿ 11 ಗಂಟೆ ಆಯಿತು. ಆಸೆ ಸೀರಿಯಲ್ ಬರ್ತಾಯಿದೆ.
ಸೊ ಅದೇ ನೋಡಿಬಿಟ್ಟು ಮಲ್ಕೊಳ್ಳೋದು ಇವಾಗ. ಇಷ್ಟೆಲ್ಲ ಕೆಲಸ ಇರುತ್ತೆ ಫ್ರೆಂಡ್ಸ್. ಮತ್ತು ನಾನು ಬೆಳಿಗ್ಗೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಗೆ ಹೋದ್ಮೇಲೆ ಐಟಮ್ ಬಂತು ಅಂತ ಹೇಳಿದ್ರಲ್ಲ, ಎಷ್ಟು ಐಟಮ್ ಬಂತು, ಸೊ ಅಷ್ಟು ಐಟಮು ನಾನು ಚೇತು ಇಬ್ಬರು ಸೇರಿಕೊಂಡು ಜೋಡಿಸಿ ಬಂದಿದ್ದೀವಿ. ಯಾವುದೋ ಒಂದು ದೊಡ್ಡ ಆರ್ಡ್ರ್ ಬಂದಿತ್ತು. ಸೊ ಜ್ಯೂಸು ಮತ್ತು ಬಿಸ್ಕೆಟು ನಾಳೆ ಗಾಂಧಿ ಜಯಂತಿಗೆ ಮಕ್ಕಳಿಗೆಲ್ಲ ಹಂಚ್ತಾರೆ ಅನ್ಕೋತೀನಿ. ಸೊ ಹಾಗಾಗಿ ಆರ್ಡ್ರ್ ಕೊಟ್ಟಿದ್ದಾರೆ, ಅವ್ರಿಗೆ ತರಿಸಿ ಇಟ್ಬಿಟ್ಟು ಬಂದಿದ್ದೀವಿ. ಇನ್ನು ಬೆಳಿಗ್ಗೆ ನಾನು ಬೇಗ ಹೋಗಿ ಸೊ ಆಚೆ ಎಲ್ಲ ಹಾಕಬೇಕು ಐಟಮು. ಅವ್ರು 8 ಗಂಟೆಗೆಲ್ಲನೂ ತೊಗೊಂಡು ಹೋಗ್ತಾರೆ. ಸೊ ಬಂದು ನಾಳೆ ಬೆಳಿಗ್ಗೆ ನಾನು ವ್ಲಾಗ್ಸ್ ಕಂಟಿನ್ಯೂ ಮಾಡಿ ನಿಮಗೆ ಏನೇನು ಐಟಮ್ಸ್ಗಳು ಬಂತು ಸೊ ಆ ಥರ ಅಂತ ಹೇಳಿ ಸೊ ನಾಳೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಣ ಬೆಳಿಗ್ಗೆ ಹೋದ್ಮೇಲೆ. ಸೊ ಇವಾಗ ಮಲ್ಕೊಳ್ಳೋಣ, ಫುಲ್ಲು ನಿದ್ದೆ ಬರ್ತಾಯಿದೆ. ಸೊ ಈ ನಡುವೆ ಮಧ್ಯಾಹ್ನ ಕೂಡ ಮಲಗ್ತಾ ಇಲ್ಲ, ಟೈಮೇ ಆಗ್ತಾಯಿಲ್ಲ ಅಂತೇಳಿ. ಸೊ ಇವತ್ತಿನ ವ್ಲಾಗ್ಸ್ನ ಮತ್ತೆ ನಾಳೆ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇವತ್ತು ಗುಡ್ ನೈಟ್ ಹೇಳ್ತಾ ಸೊ ನಾಳೆ ಗುಡ್ ಮಾರ್ನಿಂಗ್ ಒಂದಿಗೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ಇನ್ನೇನು ಅಂಗಡಿಗೆ ಹೋಗೋದು ಫ್ರೆಂಡ್ಸ್. ಅಂಗಡಿಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಬೆಳಿಗ್ಗೆ ಎದ್ದ ಕೂಡಲೇ ನಂಗೆ ಮಾತಾಡೋಕ್ಕೆ ಮೂಡೇ ಇರೋದಿಲ್ಲ. ಸೊ ಟೀ ಕುಡಿದ್ಬಿಟ್ಟು ಇನ್ನೇನು ಹೊರಡಬೇಕು. ಸೊ 5:15 ಆಗ್ಬಿಡ್ತು, 5, 4:45ಏನೋ ಎದ್ವಿ. ಸೊ ಇವಾಗ ಹೊರಟು ಸೊ ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸರಿ, ಈಗ ಬೇಗನೆ ಬಂದ್ವಿ ಫ್ರೆಂಡ್ಸ್. ಎಲ್ಲ ಬೇಗ ಬಂದು ಐಟಮ್ಗಳು ಏನೇನು ಜೋಡಿಸ್ಬೇಕೆಲ್ಲ ಜೋಡಿಸ್ಬಿಟ್ಟು ಇನ್ನೇನು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಪೂಜೆ ಮಾಡ್ಕೋತಾ ಇದ್ದೀನಿ. ಸೊ ನಾನೆಲ್ಲ ಐಟಮ್ಗಳು ಆಚೆ ಜೋಡಿಸೋ ಅಷ್ಟರಲ್ಲಿ 6:30 7 ಗಂಟೆ ಆಗೇ ಬಿಡುತ್ತೆ. ಸೊ ಮಿನಿಮಮ್ 1 ಅವರ್ ಆಗುತ್ತೆ ಐಟಮ್ ಆಚೆ ಇಟ್ಟು ಜೋಡಿಸೋ ಅಷ್ಟರಲ್ಲಿ. ಸೊ ಹಾಗೆ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಸೊ ಪೂಜೆ ಮಾಡ್ಕೋತಾ ಇದ್ದೀನಿ. ಸೊ ದೀಪ ಏನು ಒಂದ್ಸಲ ಸಿಂಪಲಾಗಿ ಪೂಜೆನ ಮಾಡ್ಕೊಳ್ತೀನಿ ನಾನು. ಎಲೆ ಅಡಿಕೆ ಮತ್ತು ಬಾಳೆಹಣ್ಣು 1 ರೂಪಾಯಿ ಕಾಯಿನ್ ಇಟ್ಟು ತಾಂಬೂಲಕ್ಕೆ ಮತ್ತು ಹೂವು ಹಾಕಿ ಪೂಜೆನ ಮಾಡ್ಕೊತೀನಿ. ಕಡ್ಡಿ ಧೂಪ ಮಾತ್ರ ಹಚ್ತೀನಿ. ಅಲ್ಲಿ ಐಟಮ್ಗಳು ಆ ಕಡೆ ಈ ಕಡೆ ಇರೋದ್ರಿಂದ ಸೊ ಐಟಮ್ಗಳು ಎಲ್ಲಿ ತಗೊಳ್ಬಿಡತ್ತೆ ಅಂಥೇಳಿ ದೀಪನ ಇಟ್ಟು ಪೂಜೆನ ಮಾಡೋದಿಲ್ಲ. ಮನೇಲಾದರೆ ದೀಪ ಅಂಥೇಳಿ ಎಲ್ಲ ಅಚ್ಚುಕಟ್ಟಾಗಿ ಪೂಜೆನ ಮಾಡ್ಕೊಳ್ತೀನಿ. ಸೊ ಅಂಗಡಿಯಲ್ಲಿ ಸ್ವಲ್ಪನೇ ಜಾಗ ಅಲ್ಲಿ ಪೂಜೆ ಮಾಡ್ಕೋಬೇಕು, ಹಾಗಾಗಿ ಸಿಂಪಲಾಗಿ ಪೂಜೆನ ಮಾಡಿಕೊಂಡೆ. ಅಂಗಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಸೊ ಇವಾಗ ಸೊಪ್ಪು ಬಿಡಿಸ್ಕೊಳ್ಳೋಣ ಅಂಥೇಳಿ ನೋಡಿ, ಸೊಪ್ಪು ನಿನ್ನೆ ಒಬ್ರು ಆಂಟಿ ಕೊಟ್ಟರು ಅಂತ ಹೇಳಿದ್ನಲ್ಲ, ಸೊ ಆ ಸೊಪ್ಪನ್ನು ಇವಾಗ ಅಂಗಡಿಗೆ ಎತ್ಕೊಂಡ್ಬಂದಿದ್ದೀನಿ. ಸೊ ನೀಟಾಗಿ ಎಲೆ ಎಲ್ಲ ಬಿಡಿಸ್ಕೊತೀನಿ. ಇನ್ನು ಸಾಯಂಕಾಲ ಸೊ ಏನಾದರೂ ಒಂದು ರೆಸಿಪೀಸ್ ಮಾಡೋಣ ಅಂಥೇಳಿ, ಮತ್ತು ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ನಾನು ಏನು ರೆಸಿಪಿ ಮಾಡ್ತೀನಿ ಅಂತ. ಪಾಲಕ್ ಇರೋದ್ರಿಂದ ಮೊದಲು ನಾನು ಪಾಲಕ್ ಪನ್ನೀರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ಥರ ಮಾಡ್ತೀನೋ, ಮಕ್ಕಳಿಗೆ ಯಾವ ಥರ ಇಷ್ಟ ಆಗುತ್ತೆ ಅದು ಮಾಡಬೇಕಾಗತ್ತೆ. ಸೊ ಇಷ್ಟ ಇಲ್ಲದಿರೋದು ಕೆಲವೊಂದು ಸರಿ ಸುಮಾರು ರೆಸಿಪೀಸ್ ಮಾಡೋಣ ಅಂದ್ಕೊತೀನಿ, ಕೆಲವೊಂದು ರೆಸಿಪೀಸ್ ಮಕ್ಕಳಿಗೆ ಇಷ್ಟ ಆಗೋಲ್ಲ, ಇನ್ನು ಮಾಡಿ ವೇಸ್ಟ್ ಆಗುತ್ತೆ ಅಂಥೇಳಿ ನಾನು ಸೊ ರೆಸಿಪೀಸ್ನ ಮಾಡೋದಿಲ್ಲ. ಸೊ ಹಾಗಾಗಿ ಸೊ ಬನ್ನಿ, ಇವಾಗ ಅಂಗಡಿಯಲ್ಲಿ ಪೂಜೆ ಕೂಡ ಆಯ್ತಲ್ವ ನೋಡಿ. ನಿನ್ನೆ ಬಂದಂಥ ಐಟಮ್ಗಳು ಯಾವ ಎಷ್ಟು ಬಂತು ಅಂಥೇಳಿ ಒಂದು ಆರ್ಡ್ರ್ ಇದೆ ಅಂತ ಹೇಳಿದ್ನಲ್ಲ, ಸೊ ತೋರಿಸ್ತೀನಿ ಇವಾಗ.
ಫುಲ್ಲು 75 ಕೇಸಸ್ ಮಾಜಾ ಇದೆ. ಮತ್ತು ಗುಡ್ಡೆ ಬಿಸ್ಕೆಟು 17 ಕೇಸ್ ಹೇಳಿದ್ದಾರೆ. ಸೊ ಅದು ಮೋಸ್ಟ್ಲಿ ಮಕ್ಕಳಿಗೆ ಕೊಡೋದಕ್ಕೆ ಅನ್ಕೋತೀನಿ. ಸೊ ಇವಾಗ ಬಂದು ಎತ್ಕೊಂಡು ಹೋಗ್ತಾರೆ ನೋಡಿ. ಅಂಗಡೀಲಿ ಜಾಗನೇ ಇಲ್ಲ, ಫುಲ್ಲು ಆಲ್ಮೋಸ್ಟ್ ಎಲ್ಲ ಬರೀ ಜ್ಯೂಸೇ ತುಂಬಿಕೊಂಡಿದೆ. ಇನ್ನು ಆಚೆ ಇಡ್ಬೋದು, ಮಳೆ ಹೇಳೋಕ್ಕಾಗಲ್ಲ ಅಂಥೇಳಿ ಒಳಗಡೆನೇ ಇಟ್ಟಿದ್ದೀನಿ. ಇನ್ನು ನಮಗೆ ನಿನ್ನೆ ನೀರು ಜ್ಯೂಸು ಎಲ್ಲ ಫುಲ್ಲಾಗಿ ಬಂದಿದೆ. ಸೊ ಈ ರೀತಿಯಾಗಿ ಕಾಣಿಸುತ್ತೆ ಆಚೆಯಿಂದ. ಫುಲ್ಲು ಜಾಗನೇ ಇಲ್ಲ, ಒಂದಿಷ್ಟೇ ಇಷ್ಟು ಜಾಗ ಇದೆ. ಅದಕ್ಕೆ ಇವಾಗ ಪೂಜೆ ಎಲ್ಲ ಮುಗಿಸ್ನಲ್ಲ, ಹೂವು ಕಟ್ಟಿದೆ. ಸೊ ಎಲ್ಲ ಹೂವು ಎಲ್ಲ ಉದುರೋಗಿದೆ. ಅವಾಗೆ ಕಸ ಗುಡಿಸಿದ್ದೀನಿ ನಾನು. ಮತ್ತು ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಬಿಡೋಣ ಫಸ್ಟು ನೀಟಾಗಿ. ಮತ್ತು ಎಷ್ಟು ಚೆನ್ನಾಗಿರುತ್ತೆ ಸೊಪ್ಪು ಸಾರೆಲ್ಲನೂ, ಸುಮ್ಮನೆ ವೇಸ್ಟ್ ಆಗುತ್ತೆ. ಬಿಚ್ಚಿಲ್ಲ ಮತ್ತು ಅದು ಕಟ್ ಮಾಡಿ ಇಟ್ಕೊಂಡಿಲ್ಲ ಬಿಡಿಸಿ ಅಂತ ಹೇಳಿದ್ರೆ ಮತ್ತೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಫ್ರೆಶ್ ಆಗಿದೆ ನೋಡಿ, ಅವರು ಹೊಲದಿಂದನೇ ಕಿತ್ಕೊಬರ್ತಾರೆ ಸೊಪ್ಪು. ಅವರು ಅವ್ರ ಆಂಟಿ ಹೇಳಿದ್ನಲ್ಲ ಅವರು. ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ನೋಡಿ, ಇಷ್ಟೊಂದಾಯಿತು ಸೊಪ್ಪು. ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ಸಾಯಂಕಾಲ ಹೋಗಿ ಅಡುಗೆಗೆ ಬೇಗ ಆಗಿಬಿಡುತ್ತೆಲ್ಲ. ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಂಗಡಿಯಲ್ಲಿ ಫ್ರೀಯಾಗಿರ್ತೀನಿ. ಸೊ ಹಾಗಾಗಿ ಎಲ್ಲನೂ ಬಿಡಿಸಿಟ್ಟಿದ್ದೀನಿ. ಏನು ಮಳೆ ಬರೋ ಥರ ಇದೆ ಅಂತ ಹೇಳಿಬಿಟ್ಟು ಸಂಜೆ ಎಲ್ಲನೂ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಸೊ ಎಲ್ಲ ಕ್ಲೋಸ್ ಮಾಡಿ ಇಟ್ಬಿಟ್ಟು ಮತ್ತು ನಾಳೆ ಇಲ್ಲಿಂದನೇ ಬ್ಲಾಗ್ಸು ನಾನು ಬೇರೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಒಂದು ಸಿಂಪಲ್ ರೂಟೀನೊಂದಿಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆ ನಾನು ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಡೈಲಿ ಒಂದು ದಿವಸ ತಪ್ಪಿದ್ರೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನನ್ನ ರೆಸಿಪೀಸು ಎಲ್ಲರೂ ನೋಡಿ, ಸೊ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. Thank you friends.